ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
Mahindra ಒಂದು ಗಾಡಿ ಕಳ್ಸ್ಕೊಟ್ಟಿರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿದೆ?
ಹೌದು, ಎರಡು ಸಾವಿರದ ಹದಿನಾರು ಸರ್, ಹದಿನೆಂಟು registration.
Owner?
One second party.
Documents ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತೆ ಗಾಡಿ ಮೇಲೆ ಏನಾದ್ರು?
ಲೋನ್ ಗೀನ್ ಏನಿಲ್ಲ ಸರ್.
ಎಷ್ಟು ಎಚ್ ಪಿ ಗಾಡಿ ಇದು?
ಫಾರ್ಟಿ ಟು ಎಚ್ ಪಿ, ನಲ್ವತ್ತೆರಡು H P.
Tyre condition?
Tyre ಸೆಂಟ್ರವು sir ನೈ ಒಂದು ನೈಂಟಿ ಫೈವ್ ಇದೆ ರೀಬೋಲ್ಟು.
ಹ್ಮ್
ಫ್ರಂಟು ಕಡಿಮೆ ಇದೆ, ಒಂದು ಫಾರ್ಟಿ ಪರ್ಸೆಂಟ್ ಇರಬೇಕು.
ಹ್ಮ್ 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 ಇಂಜಿನ್ ಒಂದಿನ ಕೊಡ್ತಾ ಇರೋದು?
ಹ್ಞೂ ಹ್ಞೂ ಸರ್.
ಇಂಜಿನ್ ಒಂದಿನ ಕೊಡ್ತಾ ಇರೋದು?
ಹಾಂ, ಇಂಜಿನ್ ಒಂದೇ ಸರ್.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ ಇದು?
ಗಾಡಿ ಸರ್ ಅದು ನಾಲ್ಕೂವರೆನ ಐದು ಸಾವಿರ ಐದು ಸಾವಿರ ಏನೋ ಇದೆ.
ಬಟ್ ಕಂಡೀಷನ್ ಚೆನ್ನಾಗೈತೆ?
ಹಾಂ, ಕಂಡೀಷನ್ ಚೆನ್ನಾಗೈತೆ ಸರ್.
ಎಲ್ಲಿದೆ ಲೊಕೇಶನ್ ಗಾಡಿ ಇರೋದು?
ಸರ್, ಚನ್ನಪಟ್ಟಣ.
ಚನ್ನಪಟ್ಟಣ.
ಚನ್ ಚನ್ನಪಟ್ಟಣದಿಂದ ಒಂದು ಹದಿನೈದು ಕಿಲೋಮೀಟ್ರ್ ಒಳಗಡೆ ಮಾಕ್ಲಿ ಅಂತ.
ಮಾತ್ರಿ ಅಂತನಾ?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಮೂರು ನಲ್ವತ್ತು ಹೇಳ್ತಾ ಇದ್ದೀವಿ,
ಹ್ಞೂ
ಬಂದರೆ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ನಿಮ್ಮ ಚಾನಲ್ ಬಂದರೆ ಸರ್ ಒಂದು ಮೂರು ಇಪ್ಪತ್ತು ಕೊಡ್ತೀನಿ ಸರ್.
ಮೂರು ಇಪ್ಪತ್ತು.
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಸರಿ ಸರ್, ಓಕೆ
ನೆಗೋಷಿಯೇಟ್ ಮಾಡಿ ಗಾಡಿ.
ಸರ್.
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್.